1500 ರೂಪಾಯಿ ಕೊಂಡು ಟ್ಯಾಂಕರ್ ಹಚ್ಚಿ ಹೊಡೆದಾರ ನೀರು ಹೊಲಕ್ಕೆ.
ಎಷ್ಟಂತ ಹೊಡಿಬೇಕ್ರಿ? ಹೊಲ ಕುಡಿತದ್ರಿ, ಮುಟ್ಟಿಲ್ಲ ಒಂದೊಂದ್ ಸಾಲಿಗೆ ರೀ.
ಒಂದು ಸಾಲಿಗೆ 4-5 ಟ್ಯಾಂಕರ್ ಆದ್ರ ಮುಟ್ಟಿಲ್ರಿ. ಎಕರೆಕ್ 34,000 ರೂಪಾಯಿ ನೀರ್ ಹಾಕ್ಯಾರ್ರಿ.
ಈ ತರ ಪರಿಸ್ಥಿತಿ ಬಂದ್ರ
ಏನ್ ಹೈರಾಣ ಆದ್ರಿ, ಏನ ಇಳವರಿ ಬಂದರ ರೇಟ್ ಏನ ಕವರ್ ಆದಾರ ಇರ್ತಾರ್ರಿ.
ಹಾ ರೀ,
ಇಲ್ಲಂದ್ರ ಲಾಸ್ ಐತಿ ಅಂದ್ರ ಬೊಂಬೈ ಪುನಃ ಅಂತ ಹೋಗದಾರಿ. ಹ್ಞೂ ರೀ.
ಅದಂತ್ರ ಇದ್ದೇ ಆದ್ರಿ.
ಹ್ಮ್ ಹ್ಮ್ ಅಷ್ಟ ಅದ ನೋಡ್ರಿ, ಹಿಂಗ ಹಂಗೆ ಅದ್ರಿ ಸಾರಿ ರೈತರು ಭಾಳ ಹೈರಾಣ ಅದ್ರಿ.
ರೈತ ಬಾಂಧವರಿಗೆ ನಮಸ್ಕಾರ. ನಾನ್ ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ ನಾವು ನಮ್ಮ ಯಾದಗಿರಿ ಜಿಲ್ಲೆಯ ಶಹಾಪುರ್ ತಾಲೂಕಿನ ಉಲ್ಕಲ ಗ್ರಾಮದಲ್ಲಿದ್ದೀವಿ. ಇಲ್ಲಿ ವಿಶೇಷವಾಗಿ ಮೆಣಸಿನಕಾಯಿ ಹಾರ್ವೆಸ್ಟಿಂಗ್ ಆದ್ಮೇಲೆ ಇಲ್ಲಿ ಒಣಗ್ಸೋಕೆ ಮತ್ತು ಗ್ರೇಡಿಂಗ್ ಮಾಡೋಕೆ ಒಂದು ಹೊಲದಲ್ಲಿ ಸ್ಟಾಕ್ ಮಾಡಿರ್ತಾರೆ. ಇದು ಮೆಣಸಿನಕಾಯಿ ಹಾರ್ವೆಸ್ಟಿಂಗ್ ಆದ್ಮೇಲೆ ಮುಂದೆ ಏನೇನ್ ಮಾಡ್ತಾರೆ, ಈ ವರ್ಷ ಮೆಣಸಿನಕಾಯಿ ರೈತರ ಕಷ್ಟ ನಷ್ಟ ಯಾವ ರೀತಿ ಇದೆ ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ಅಣ್ಣಾರೇ.
ನಮಸ್ಕಾರ ರೀ.
ನಿಮ್ಮ ಹೆಸರೇನ್ರಿ?
ನಮ್ಮ ಹೆಸ್ರು ವೆಂಕಪ್ಪ ಪೂಜಾರಿ ರೀ.
ನಿಮ್ದು ಯಾವ ಊರ್ರಿ?
ನಮ್ದು ಉಲ್ಕಲ್ ರೀ.
ಉಲ್ಕಲ್ ರೀ.
ಹ್ಞೂ ರೀ.
ನೀವು ಎಷ್ಟು ಎಕರೆ ಮೆಣಸಿನಕಾಯಿ ಬೆಳೆದ್ರಿ ಸರ್?
ಒಂದು 10 ಎಕರೆ ಮಾಡೀನಿ ರೀ.
10 ಎಕರೆ ಮಾಡಿರಿ.
ಹ್ಞೂ ರೀ.
ಇಲ್ಲೇ ಬಡಿಮೆ ಹಾಕಿರಿ?
ಇಲ್ಲೇ ಹಾಕೀನಿ ರೀ ತಂದು ಅರಿಶಿ ರೀ.
ಹಾಂ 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 ಹಾಂ.
ಹ್ಞೂ.
ಈಗ ಮೆಣಸಿನ್ಕಾಯಿ ಈ ವರ್ಷ ಬೆಳೆಯವ್ರು ಭಾಳ ಹೈರಾಣ ಆಗ್ಯಾರ್ರಿ.
ಏ
ನಿಮ್ಮ ಅನುಭವ ಹೆಂಗ್ರಿ?
ನೀರಿಲ್ದ ಸರಿ ಭಾಳ ಹೈರಾಣ ಆಗಿಬಿಟ್ರಿ ಈ ಸಾರಿ.
ಹ್ಮ್ ಹ್ಮ್
ಖರ್ಚು ಜಾಸ್ತಿ ರೀ.
ಹೌದ್ರಿ, ಖರ್ಚತ್ರ ಮಾಡೇಬೇಕಾಗ್ತದ್ರಿ, ಮಾಡ್ಲಿಲ್ಲ ಅಂದ್ರೆ ವಿಧಿ ಇಲ್ಲ.
ಹ್ಞೂ ಹ್ಞೂ ಮಾಡಂಗ ಮಾಡ್ಯಾದ್ರ ಖರ್ಚು ನೀರ್ ಇರಲ್ ಸರಿ ಭಾಳ ತೊಂದ್ರೆ ಆಗಿಬಿಟ್ಟದ್ರಿ ಈ ಸಾರಿ.
ಹ್ಮ್ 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 ನೀರಿಗೆ ಹೆಂಗ್ ಹೆಂಗ್ ಮಾಡ್ರಿ?
ಏನ್ ಹಿಂಗೆ ಟ್ಯಾಂಕರ್ ಹಚ್ಚಿ ಅದ ಹಚ್ಚಿ ಹಳ್ಳಕ್ಕ ಗುಂಡ ಪಿಂಡ ಹೊಡೆದು ಇದ್ದ ಇಟ್ಕೊಂಡ್ರ ಇರ್ಲಾರ್ದಾರ ಏನಿಲ್ರಿ.
ಹ್ಮ್ ಹ್ಮ್ ಹ್ಮ್
ಹ್ಞೂ ರೀ.
ನಾ ಈ ಬಾರಿ ಮಳೆ ಅಭಾವದಿಂದ ಕೆನಲ್ ನೀರು ಬೇಗನೆ ಕ್ಲೋಸ್ ಮಾಡಿದ್ರು. ಆ ರೀತಿ ಆದಾಗ ಸುಮಾರು ಜನ ಬಡಬಾರ್ದು ಕಷ್ಟಪಟ್ಟಿದ್ದಾರೆ.
ಹ್ಮ್
ಎಲ್ಲೆಲ್ಲಿಂದಲೋ ನೀರಿರೋ ಕಡೆ ಟ್ಯಾಂಕರ್ ಇಂದ ತುಂಬ್ಕೊಂಡ್ಬಂದು ಹೊಲಗಳಿಗೆ ನೀರನ್ನ ನೀಡಿದ್ದಾರೆ.
ಹ್ಮ್
ಅಣ್ಣ, ಇಲ್ಲಿ ಯಾವ ತರ ಹಾಕಿರಿ, ಯಾವ ತರ ಮಾಡ್ತೀರಿ ಹೇಳ್ತಾ ಹೋಗ್ರಿ.
ಇವು ಹೊಲ್ದಾಗ್ಲಿಂದ ಅರಿಸಿವ್ರಿ.
ಹಾ ರೀ.
ಅರಿಸಿದ ಮ್ಯಾಲ 4-5 ದಿನ ತೆಳ್ಳಗ ಒಣಗಿಸ್ತೀವ್ರಿ.
ಹಾ ಹಾ
ಒಂದು ಸಾರಿ 2 ಸಾರ್ತಿ ತಿರುವಿ ಹಾಕ್ಬೇಕ್ರಿ.
ತಿರುವಿ ಹಾಕ್ಬೇಕೇನ್ರಿ?
ತಿರುವಿ ಹಾಕ್ಬೇಕ್ರಿ.
ಹ್ಮ್ ಹ್ಮ್
2 ದಿನ 3 ದಿನ ಆದ್ಮೇಲೆ ಮತ್ತೆ ಬೋದ ಕಟ್ಬೇಕ್ರಿ.
ಹ್ಮ್ ಹ್ಮ್ ಹ್ಮ್
ಬೋದ ಕಟ್ಟಿನ ತನ ಆದ್ಮೇಲೆ ಆರ್ಸಕ ಬಿಳಿಕಾಯಿ ಕಗ್ಗಕಾಯಿ ಆರ್ಸ್ಬೇಕ್ರಿ.
ಬಿಳಿಕಾಯಿ ಕಗ್ಗಕಾಯಿಗಳು ಸಪ್ರೇಟ್ ಮಾಡ್ಬೇಕ್ರಿ.
ಕಗ್ಗ ಹಣ್ಣುಕಾಯಿ ಸಪ್ರೇಟ್ ಮಾಡ್ಬೇಕ್ರಿ. ಕಡಿ ಕಡೆ
ಆ ತರ ಮಾಡೋದ್ರಿಂದ ರೇಟ್ ಜಾಸ್ತಿ ಬರ್ತದೇನ್ರಿ?
ರೇಟ್ ಸ್ವಲ್ಪ ಎಲ್ಲ ಸುಮಾರದ್ದು ಕಡ್ಯಾಕತ್ತಲ್ರಿ, ಸ್ವಲ್ಪ ರೇಟ್ ಚಲೋ ಬರ್ತಾವ ಅವಕ್ಕ.
ಹ್ಮ್ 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 ಹ್ಮ್
ಆರ್ಸಲ್ಲ ಅಂದ್ರ ಚಲೋ ಕಾಣಲ್ರಿ ಅವು.
ಚಲೋ ಕಾಣಲ್ಲ.
ಹ್ಞೂ
ಅದೊಂದೇ ನೆವನಕ್ಕ ಮತ್ತೆ ರೇಟ್ ಕಮ್ಮಿ ಮಾಡ್ತಾರೆ.
ಹಾಂ, ರೇವಣಿ ಕಡಿಮೆ ಆತ್ರಿ. ಸುಮ್ಮ ಸ್ವಲ್ಪ ಹುಳ ಕಾಯಿ ಕಗ್ಗು ಕಾಯಿ ಇರ್ತದಲ್ರಿ, ಅದು ಕಡ್ಯಾಕ್ ಮಾಡಿದ್ರೆ ಸ್ವಲ್ಪ ಇದು ಕಾಣತ್ರಿ.
ಹ್ಮ್ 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 ಅದೆಲ್ಲ ಮಾಡಿದ್ಮೇಲೆ ಈ ತರ ಬಣಿಮೆ ಹಾಕ್ತೀರೇನ್ರಿ?
ಬಣಿಮೆ ಹಾಕ್ತಿವ್ರಿ.
ಇದಾದ್ಮೇಲೆ ಯಾವ ತರ ತುಂಬೋದು ಹೆಂಗ ತರ?
ಸರಿಯಾಗಿ ನೀರು ಹೊಡ್ಕೊಂತೀವ್ರಿ.
ಹ್ಮ್
ನೀರು ಹೊಡ್ಕೊಂಡು ಚೀಲ ತುಂಬ್ತೀವ್ರಿ.
ತುಂಬ್ತೀರಿ.
ತುಂಬ್ತೀರಿ.
ಇಲ್ಲ ಖರೀದಿದಾರರು ಬಂದ್ರ ಹಂಗೆ ಕೊಡ್ತೀರಿ?
ಇಲ್ರಿ, ಅವ್ರು ಕಾಯಿ ಮುರಿತಿಲ್ಲ ಅಂದ್ರಿ.
ಹ್ಮ್ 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 ಹ್ಮ್
ಸ್ವಲ್ಪ ಏಟಲ್ಲಿ ನೀರು ಹೊಡ್ಕೊಲೇಬೇಕ್ರಿ, ತುಳಿಯಕ ಕಾಯಿ ಸ್ವಲ್ಪ ಮುರಿಲಾರ್ದಂಗ್ರಿ.
ಹ್ಮ್ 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 ಆ ಥರ ಇಲ್ಲೇ ಮಾರಾಟ ಮಾಡ್ತೀರಾ ಅಥವಾ ನೀವೇ ತಗೊಂಡ್ ಹೋಗ್ತೀರಾ?
ಹ್ಮ್ ಏನ ರೇಟ್ ಬಂದ್ರ ಇಲ್ಲೇ ಕೊಡ್ಬೋದ್ರಿ.
ಹ್ಮ್
ನಮ್ಗ ಅವ್ರಿಗೆ ಏನ್ ಕಲಿಲ್ಲ ಅಂದ್ರ ಬ್ಯಾಡಿಗೆ ಹೋಯ್ತೀವ್ರಿ.
ಬ್ಯಾಡಿಗೆ ಹೋಗಿ ಮಾರ್ತೀರಿ.
ಹ್ಞೂ, ಬ್ಯಾಡಿಗೆ ಹೋಯ್ತೀವ್ರಿ.
ಹ್ಮ್ ಹ್ಮ್ ಈ ಹೆಂಗಾದ್ರಿ ರೇಟ್ ಈ ವರ್ಷ ನೀವು ಬೆಳೆದದಕ್ಕೂ ಇದಕ್ಕೂ?
ಏ ರೇಟ್ ಈಗ ಭಾಳ ಕಡಿಮೆ ರೀ ಸಾರಿ.
ಹ್ಮ್
ಹೋದ್ರ ಸಲ 24 25 ಬರೀ ಖಾರದ ರೇಟ್ ಮಾರಿತ್ರಿ.
ಹೌದ್ರಿ.
ಬ್ಯಾಡಿಗೆ ರೇಟ್ 40ರಿಂದ 50ರ ತನಕ ಮಾರಿತ್ರಿ.
ಹೌದ್ರಿ.
ಈ ಸಾರಿ ಬ್ಯಾಡಿಗೆ 15ರಿಂದ 20 25 ಲಾಸ್ಟ್ ಅಂತಾರ್ರಿ.
ಹ್ಮ್ ಹ್ಮ್ ಹ್ಮ್.
ಇದ್ರ 10 12ರಿಂದ 14 15 ಲಾಸ್ಟ್ ರೀ ಇದು ಖಾರದ್ರಿ.
ಭಾಳ ಕಮ್ಮಿ ಐತ್ರಿ.
ಭಾಳ ಕಡಿಮೆ ಆಗ್ಯದ್ರಿ, ಅರ್ಧಕ್ಕೆ ಅರ್ಧ ಕಡಿಮೆ ಆಗ್ಯದ್ರಿ, ಭಾಳ ಕಡಿಮೆ ರೀ.
ಏನ್ ಮಾಡ್ಬೇಕ್ರಿ ಈ ತರ ಪರಿಸ್ಥಿತಿ ಬಂದ್ರ?
ಏನ್ ಹೈರಾಣ ಆದ್ರಿ, ಏನ ಇಳವರಿ ಬಂದ ರೇಟ್ ಏನ ಕವರ್ ಆದಾರ ಇರ್ತಾರ್ರಿ.
ಹಾ ರೀ.
ಇಲ್ಲಂದ್ರ ಲಾಸ್ ಆಯ್ತು ಅಂದ್ರ ಬೊಂಬೈ ಪುನಃ ಅಂತ ಹೋಗದಾರಿ.
<laughs> ಅದಂತ್ರ ಇದ್ದೇ ಆದ್ರಿ.
ಹ್ಞೂ ರೀ. ಹ್ಮ್ ಹ್ಮ್ ಅಷ್ಟ ಅದ ನೋಡ್ರಿ, ಹಿಂಗ ಹಂಗೆ ಅದ್ರಿ ಸಾರಿ, ರೈತರು ಭಾಳ ಹೈರಾಣ ಅದ್ರಿ.
ಈಗ ಅಸಲ್ ಏನಾಗ್ತದ್ರಿ, ನಾವು ಒಬ್ರು ಬೆಳ್ದದ್ ನೋಡಿ ನಾವು ಬೆಳಿತೀವ್ರಿ.
ಹ್ಮ್ ಹ್ಮ್
ನಾವ್ ಎಲ್ಲಾ ಬೆಳೆ ಸ್ವಲ್ಪ ಸ್ವಲ್ಪ ಬೆಳ್ಕೊಂಡ್ರ ಒಂದ್ ರೇಟ್ ಕಮ್ಮಿ ಆದ್ರ ಒಂದ್ರಾಗ ಕವರ್ ಆಗ್ತದ್ರಿ.
ಹ್ಮ್ ಹ್ಮ್ ಹ್ಮ್
ಈ ಅತಿ ಆಸೆಗೆ ಲೀಜಿಗೆ ಹಾಕೊಂಡು ಮಾಡಿದವ್ರಿಗೆ ಬಾಳ ಕಷ್ಟ ಆಗ್ತದ್ರಿ.
ಹ್ಮ್ ಏನ್ 25,000 30,000 ಲೀಸ್ ರೀ ಎಕರೆ ಎಕ್ರಿ.
ಎಕರೆಕ್ ರೀ. ಹ್ಮ್ ಹ್ಮ್.
ಅದು ಕ್ಯಾಶ್ ಕೊಡ್ಬೇಕ್ರಿ, ಅಡ್ವಾನ್ಸ್ ಕೊಡ್ಬೇಕ್ರಿ.
ಹಾ, ಅಡ್ವಾನ್ಸ್ ಕೊಡ್ಬೇಕು.
ಭಾಳ ತೊಂದ್ರೆ ಅದ್ರಿ ಸಾರಿ, ರೈತರದ್ ಭಾಳ ಕಷ್ಟ ಅದ್ರಿ.
ಹೌದ್ರಿ.
ರೇಟ್ ಇಲ್ರಿ, ಇಳುವರಿ ಕಡಿಮೆ ರೀ ಸಾರಿ.
ಹೌದು ರೀ, ಮಳಿ ಇಲ್ಲ.
1500 ರೂಪಾಯಿ ಕೊಂಡ್ ಟ್ಯಾಂಕರ್ ಹಚ್ಚಿ ಹೊಡದಾರ್ರಿ ನೀರ್ ಹೊಲಕ್ಕ.
ಎಷ್ಟಂತ ಹೊಡಿಬೇಕ್ರಿ, ಹೊಲ ಕುಡಿತದ್ರಿ.
ಒಂದ್ ಸಾಲಿಗೆ 4-5 ಟ್ಯಾಂಕರ್ ಆದ್ರ ಮುಟ್ಟಿಲ್ರಿ.
ಮುಟ್ಟಿಲ್ಲ ಒಂದೊಂದ್ ಸಾಲಿಗೆ ರೀ.
ಎಕರೆಕ್ 34,000 ರೂಪಾಯಿ ನೀರ್ ಹಾಕ್ಯಾರ್ರಿ.
ಈ ತರ ಪರಿಸ್ಥಿತಿ ಇದ್ದಾಗ ರೇಟ್ನಾಗನು ಡೌನ್ ಆದ್ರ ಮತ್ತೆ ಏನ್ ಮಾಡ್ಬೇಕ್ರಿ?
ಹ್ಮ್ ಹ್ಮ್ ರೇಟ್ ಡೌನ್ ಎಲ್ಲ ಡೌನ್ ಆದ್ರಿ ಒಟ್ಟ ಈ ಸಾರಿ ಭಾಳ ಹೈರಾಣ ಆದ್ರಿ.
ನೋಡಿದ್ರಲ್ಲ ರೈತ ಬಾಂಧವ್ರೆ, ನಮ್ಮ ಭಾಗದಲ್ಲಿ ಅತಿ ಹೆಚ್ಚು ಮೆಣಸಿನಕಾಯಿ ಮತ್ತು ಹತ್ತಿನ ಬೆಳೀತಾರೆ. ಅದು ಒಂಥರ ಅದಕ್ಕೆ ಸಟ್ಟಾಗ್ಬಿಟ್ಟಿದ್ದಾರೆ ರೈತರು. ಅದನ್ನ ಬಿಟ್ಟು ಬೇರೆ ಮಾಡೋಕ್ಕೂ ವಿಚಾರ ಮಾಡೋದಿಲ್ಲ. ಯಾಕಂದ್ರೆ ಇದರಲ್ಲಿ ನುರಿತಿದ್ದಾರು ಕೂಡ ಆ ಬೆಳೆ ಯಾವ ರೀತಿ ತೆಗಿಬೇಕು, ಇಳುವರಿ ಯಾವ ರೀತಿ ತೆಗಿಬೇಕು ಎಲ್ಲ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ. ಆದ್ರೆ ಸಮಯಕ್ಕೆ ಸರಿಯಾಗಿ ಮಳೆ ಆಗದೆ, ನೀರಿನ ಕೆನಾಲ್ ನೀರಿದ್ರು ಕೂಡ ಸಮಯಕ್ಕೆ ಸರಿಯಾಗಿ ಬಾರದೆ ಇವರು ತುಂಬಾ ಕಷ್ಟಪಟ್ಟಿದ್ದಾರೆ. ಸಾಮಾನ್ಯವಾಗಿ ಯಾವುದೇ ರೈತ ಆಗ್ಲಿ ಜಾಸ್ತಿ ಇಳುವರಿ ಬರಬೇಕು, ಜಾಸ್ತಿ ಲಾಭ ಪಡಿಬೇಕಂತ ಪ್ರತಿಯೊಬ್ಬ ಮನುಷ್ಯ ಆದ್ಮೇಲೆ ಆಸೆ ಇರ್ತದೆ. ಆದ್ರೆ ರೈತರು ದುಡ್ಡು ಗಳಿಕೆ ಮಾಡಿ ಸಿಟಿಲಿ ಬಿಲ್ಡಿಂಗ್ ಕಟ್ಸ್ಬೇಕು, ಕಾರಲ್ಲಿ ಓಡಾಡ್ಬೇಕಂತ ಆಸೆ ಇರೋದಿಲ್ಲ. ಒಂದು ಒಳ್ಳೆ ಎತ್ತು ತಗೋಬೇಕು, ಎಲ್ರು ರೈತರಿಗಿಂತಲೂ ನನ್ನ ಎತ್ತು ಚೆನ್ನಾಗಿರ್ಬೇಕು ಮತ್ತು ನಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಿಸ್ಬೇಕು, ಆ ತರ ಆಸೆಗಳಿರ್ತವೆ.
ಹ್ಮ್
ಅದಕ್ಕೋಸ್ಕರ ಕಷ್ಟಪಟ್ಟು ಬೆಳೀತಾರೆ. ಈ ವರ್ಷ ಎಲ್ಲೆಲ್ಲಿಂದ ನೀರು ತಂದಾಕಿ ಉತ್ತಮ ಬೆಳೆಯನ್ನ ಬೆಳೆದಿದ್ದಾರೆ. ಆದ್ರೆ ಹೋದ ವರ್ಷಕ್ಕಿಂತ ಅರ್ಧಕ್ಕರ್ಧ ರೇಟ್ ಕಡಿಮೆ ಇದೆ. ಈ ರೀತಿ ಆದಾಗ ತುಂಬಾ ಎದೆಗುಂತಾರೆ. ಸರ್ಕಾರಗಳು ಇದ್ರ ಬಗ್ಗೆ ಗಮನ ಕೊಡಬೇಕು. ವಿಶೇಷವಾಗಿ ರೈತರು ಮೆಣಸಿನಕಾಯಿಗಳನ್ನ ಬೆಳೆದಾಗ ಅದಕ್ಕೆ ಕೋಲ್ಡ್ ಸ್ಟೋರೇಜ್ ಅಂತ ಮಾಡಿರ್ತಾರೆ. ಆದ್ರೆ ದುಡ್ಡಿರೋರಿಗೆ ಕೋಲ್ಡ್ ಸ್ಟೋರೇಜ್ ಜಾಸ್ತಿ ಪ್ರಮಾಣದಲ್ಲಿ ಬೆಳೆದಂತ ಶ್ರೀಮಂತರು ಮೊದಲೇ ಮಾತಾಡ್ಬಿಟ್ಟು ಬುಕ್ ಮಾಡಿ ಇಟ್ಬಿಟ್ಟಿರ್ತಾರೆ. ಇಂಥವ್ರು ಹೋದಾಗ ಕೋಲ್ಡ್ ಸ್ಟೋರೇಜ್ಗಳಿಗೂ ಇಡಕ್ಕಾಗೋದಿಲ್ಲ. ಈ ರೀತಿ ಕಷ್ಟಗಳಿವೆ.
ಹ್ಮ್
ಸರ್ಕಾರ ಇದ್ರ ಬಗ್ಗೆ ಗಮನ ಕೊಟ್ಟು ಮುಖ್ಯವಾಗಿ ಒಂದು ನಿಖರ ಬೆಲೆನ ನಿರ್ಧಾರ ಮಾಡ್ಬೇಕು. ಆ ರೀತಿ ಮಾಡೋದ್ರಿಂದ ಪ್ರತಿ ವರ್ಷ ಬೆಳೆಯೋರಿಗೆ ಒಂದು ಧೈರ್ಯ ಇರ್ತದೆ. ನನ್ನ ಬೆಳೆ ಏನಿಲ್ಲ ಅಂದ್ರೂ ಈ ರೇಟ್ಗೆ ಹೋಗ್ತದೆ ಅನ್ನೋ ಧೈರ್ಯದ ಮೇಲೆ ಅದು ಖರ್ಚು ಕೂಡ ಮಾಡ್ತಾರೆ.
ಆಸೆಗೆ ಜಾಸ್ತಿ ಖರ್ಚು ಮಾಡಿ ರೇಟ್ ಬರುತ್ತಂತ ಆಸೆಗೆ ಬೆಳೆದಾಗ ಈ ರೀತಿ ಸಮಸ್ಯೆ ಬಂದಾಗ ತುಂಬಾ ಕಷ್ಟ ಆಗ್ತದೆ. ಸಾಲ ಸೋಲ ಮಾಡಿ ಬೆಳೆದಿರ್ತಾರೆ, ಅದಕ್ಕೆ ತಕ್ಕಂತ ರೇಟ್ ಸಿಕ್ಕರೆ ಅವ್ರಿಗೂ ಖುಷಿ ಆಗ್ತದೆ. ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಮೆಣಸಿನಕಾಯಿ ಬೆಳೆಯೋರ ಕಷ್ಟ ನಷ್ಟ ಎಲ್ರಿಗೂ ಅರ್ಥ ಆಗ್ಲಿ. ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.